Audio Jungle.
ಜೋರಾಗಿ ಚಪ್ಪಾಳೆ ತಟ್ಟಿ. ಓಕೆ ಸರ್. ನಮ್ಮ ಸಂಘಟನೆಯಲ್ಲಿ ವರ್ಷಕ್ಕೊಬ್ಬರನ್ನ ಅಧ್ಯಕ್ಷರನ್ನ ಚೇಂಜ್ ಮಾಡ್ತಾರೆ, ನಿಮ್ಗೆಲ್ಲರೂ ಗೊತ್ತಿರಬೇಕು. ನಾವು ಕಟ್ಟಿದ್ದೀವಿ ಇನ್ನೊಬ್ರು ನೋಡಕ್ಕೆ ಹೋಗಲ್ಲ, ಯಾರೇ ಆಗಲಿ ಇನ್ನೊಬ್ರು ಬೆಳಿಬೇಕನ್ನೋದು ನಮ್ಮ ಆಸೆ ಆಗಿರ್ತದೆ. ಈ ಹಿಂದಿನ ಇದರಲ್ಲಿ MN Sriram ಅವ್ರು ಮಾಡಿದೀವಿ. ಈಗ ನೂತನ ರಾಜ್ಯಾಧ್ಯಕ್ಷರಾಗಿ ಪಿಳ್ಳಾಜಿನಪ್ಪನವ್ರು ಆಯ್ಕೆ ಆಗ್ತವ್ರೆ. ಈಗ ಸ್ವಾಮೀಜಿಗಳು ಅವ್ರಿಗೆ ಕೈಗೆ ಇದು ಕೂಡ ಫ್ಲಾಗ್ ಕೊಡೋಕೆ ಮುಖಾಂತರ ಉದ್ಘಾಟನೆ ಮಾಡಿ ಅವ್ರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ ಅಧ್ಯಕ್ಷ ಪೋಸ್ಟ್. ಜೋರಾಗಿ ಚಪ್ಪಾಳೆಯೊಂದಿಗೆ ಅವ್ರಿಗೆ ಅಧ್ಯಕ್ಷ ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ ಅವ್ರು ಆಯ್ಕೆ ಆಗಿದ್ದಾರೆ. ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಈಗ ನಾವು ಶರವಣ ಅವ್ರನ್ನ ಆಯ್ಕೆ ಮಾಡಿದ್ವಿ. ಶರವಣ ಅವ್ರಿಗೂ ಅವ್ರಿಗೆ ಫ್ಲಾಗ್ ಕೊಡೋ ಮುಖಾಂತರ ಅವ್ರಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ. ನೋಡಿ, ಈ ಒಂದು ನಮ್ಮ ಒಂದು 10ನೇ ವರ್ಷದ ವಾರ್ಷಿಕೋತ್ಸವವಾಗಿ ಇಬ್ಬರನ್ನ ಆಯ್ಕೆ ಮಾಡಿದ್ವಿ. ಇನ್ನೊಬ್ರು ಜಯಣ್ಣ ಅಂತ ಬರ್ತಾರೆ, ಅವ್ರಿಗೆ ಕಾರ್ಮಿಕ ಘಟಕದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ವಿ. ಚಿತ್ರದುರ್ಗದಲ್ಲಿ ಅವ್ರಿಗೆ ಒಳ್ಳೆ ಕಾರ್ಯಕ್ರಮ ಮಾಡಿ ಅಲ್ಲಿ ನೆರವೇರಿಸ್ಕೊಡ್ತೀವಿ. ಈ ಒಂದು ಉದ್ಘಾಟನೆ ಮಾಡಿ ಮತ್ತೆ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದಂತ ಸ್ವಾಮೀಜಿಗಳಿಗೆ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇವೆ. ಜೋರಾಗಿ ಚಪ್ಪಾಳೆ ತಟ್ಟಿ. ಓಕೆ ಸ್ವಾಮೀಜಿ, ದಯವಿಟ್ಟು ನಮ್ಗೆ ಸಹಕರಿಸಿದ್ ಬಹಳ ಸಂತೋಷ ಆಗುತ್ತೆ. ಧನ್ಯವಾದಗಳು. ಅಂತ ನಮ್ಮ ಒಂದು ನೂತನ ಸೇರಿದಂಗ ಆಗ್ತದೆ. ಜೋರಾಗಿ ಚಪ್ಪಾಳೆ ತಟ್ಟಿ.
ಸುಳ್ಳು ಹೇಳಂಗಿಲ್ಲ, ಮೋಸ ಮಾಡಂಗಿಲ್ಲ, ಸ್ವಾಮೀಜಿ ಅಂತ ಹೇಳೋರು. ಅದೇ ರೀತಿ ನಮ್ಮ ಮುತ್ತಣ್ಣವ್ರಿಗೊಂದು ಹಾಕಿ ಸ್ವಾಮೀಜಿ, ನಮ್ಮ ಲೋಕೇಶ್ ಅಣ್ಣವ್ರಿಗೆ ಹಾಕಿ. ನಾವು ಆಶೀರ್ವಾದ ಮಾಡೋಕ್ಕೋಸ್ಕರ ಮುತ್ತದ ಐದು ಕಲರ್ ಹಾಕಿದೀವಿ ಇವತ್ತು ನಮ್ಮ ಶಾಲಲ್ಲಿ. ನಮ್ಮ ಭೀಮಾಶಂಕರ್ ಸಾಹೇಬ್ರಿಗೊಂದು ಹಾಕಿ, ನಮ್ಮ ಇವ್ರಿಗೊಂದು ಹಾಕಿ. ಕೊಡಿ ಕೊಡಿ, ಶಾಲು ಕೊಡಿ ಸ್ವಾಮೀಜಿಗಳಿಗೆ ಕೊಡಿ. ಸ್ವಾಮೀಜಿಗಳಿಗೆ ಯಾವತ್ತೂ ಅಭ್ಯಾಸ ಮಾಡ್ಕೊಳ್ಬೇಕು. ಇಲ್ಲಿ ನಮ್ಮ ರಾಜಶೇಖರ್ ಸಾಹೇಬ್ರು ಹಾಕಿ. ಇದು ನಮ್ಮ ಲಿಂಗರಾಜ್ ಅವ್ರಿಗೊಂದು ಹಾಕಿ ಸ್ವಾಮೀಜಿ. ಬನ್ನಿ ಸ್ವಾಮೀಜಿ, ತುಂಬಾ ಚಿಕ್ಕವ್ರಿಗೆಲ್ಲ ನಾವು ಬೆಳಿಬೇಕಾದ್ರೆ ಸ್ವಲ್ಪ ಇದು ಮಾಡ್ಬೇಕಾದ್ರೆ ಆಮೇಲೆ ನಮ್ಮ ಮುತ್ತಣ್ಣವರು, ಆಮೇಲೆ ಹೆಚ್ಚಾಗಿ ನಮ್ಮ ಲೋಕೇಶ್ ಅಣ್ಣವ್ರನ್ನ ಅವ್ರ ಮಾರ್ಗದರ್ಶನ ತಗೊಂಡು ನಮ್ಮ ಭೀಮಾಶಂಕರ್ ಸಾಹೇಬರು, ಆಮೇಲೆ ಡಾಕ್ಟರ್ ನಮ್ಮ ರಾಜಶೇಖರ್ ಅವರು ಇನ್ನೂ ಹಲವಾರು ನಮಗೆ ಪ್ರೋತ್ಸಾಹಗಳನ್ನು ಕೊಟ್ಟು ಸಂಘಟನೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ನಾವು ಯಾವುದೇ ರೀತಿಯಲ್ಲಿ ಸಂಘಟನೆ ಒಂದು ನಾನು ಪಾರ್ಟಿಯಲ್ಲಿದ್ದರೂ ಸಹ ಸಂಘಟನೆ ಮತ್ತೆ ನಮ್ಮ ಸಮುದಾಯಗಳಿಗೆಲ್ಲ ನಾವು ವ್ಯವಸ್ಥಿತವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಒಂದು ಅಡಚಣೆಗಳಾದಾಗಲಿ ನಾವು ಸಹಕರಿಸಿ ಬಹಳ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ಆಮೇಲೆ ನಾವು ಏನೇನು ಮಾಡ್ಬೇಕಾದ್ರೂ ಒಂದು ಚೆನ್ನಾಗಿ ಮಾಡ್ಬೇಕಂದ್ರೆ ನಮ್ಗೆ ಆಸೆ ಇರ್ತದೆ. ಈ ನಮ್ಮ ಸಂಘಟನೆಗಳನ್ನ ನಾವು ಕಟ್ಟಿದ್ ಮಾಡಿದ್ಮೇಲೆ ಕೆಲವು ನಮ್ಮ ಸಂಘಟನೆಗಳೆಲ್ಲ ನಾವು ನೋಡ್ತಾ ಇರ್ತೀವಿ. ನಾವು ಈ ಒಂದು ದಿನದಲ್ಲಿ ಯಾವುದೇ ಸಂಘಟನೆ ಉದ್ಘಾಟನೆ ಮಾಡೋದು ನಾನು ಇಲ್ಲಿ ಇದುವರೆಗೂ ಕಂಡಿಲ್ಲ. ನಾನು ಇನ್ಮೇಲೆ ಮಾಡ್ಕೊಂಡು ಹೋಗ್ಬೋದೇನೋ, ಅದು ಬೇರೆ ವಿಚಾರಗಳು. ಆಮೇಲೆ ನಮ್ಮ ಸಂಘಟನೆ ರೂಪ ಹೇಗಿರ್ತದೆ ಅಂದ್ರೆ ಪ್ರತಿ 14ನೇ ತಾರೀಕು ಎಲ್ಲ ಒಂದ್ ಕಡೆ ಸಂಘ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಜಯಂತಿಗಳು ಮಾಡ್ತಾ ಇರ್ತೀವಿ, ಶಾಖೆಗಳು ಉದ್ಘಾಟನೆ ಮಾಡ್ತಾ ಇರ್ತೀವಿ. ಯಾವ ಸಂಘಟನೆ ಮಾಡಲ್ಲ, 10 ಜನ ಇದ್ರೆ ಮಾಡಿಸ್ತೀನಿ. ಆಮೇಲೆ ಜನ ಬಂದಿಲ್ಲ ಅಂತ ನಾನು ಇದು ಮಾಡಕ್ ಹೋಗಲ್ಲ. ಜನ ಬಂದವರು ನಮ್ಮರೆ, ಬರ್ದಿದ್ದವರು ನಮ್ಮರೆ. ಅದ್ರಲ್ಲಿ ಜನ ಬಂದಿಲ್ಲ ನಾನು ಹೋಗೋದಕ್ಕೆ ಅದನ್ನು ನಮ್ಗೆ ಬೇಕಾಗಿಲ್ಲ. ಬಂದವರು ಬರ್ತಾರೆ, ಬರ್ದಿದ್ದವ್ರು ಹೋಗ್ತಾ ಇರ್ತಾರೆ. ಆ ವಿಚಾರದಲ್ಲಿ ನಾವು ಇದು ಮಾಡ್ಕೊಳಕ್ ಹೋಗಲ್ಲ. ಒಂದ್ ನಾಲ್ಕು ಅಕ್ಷರಗಳು ಕಲ್ಕೊಂಡು ಹೋಗ್ಲಿ. ನೋಡಿ, ಇವತ್ತು ವೇದಿಕೆ ಮೇಲೆ ಇಷ್ಟು ಜನ ಸಾಕು ನಮ್ಗೆ. ವಿಚಾರ ತಿಳಿದಂಥವ್ರು 10 ಜನ ಬಂದೋದ್ರು ನಮ್ಗೆ ಸಾಕಾಗಿರ್ತದೆ. ಇವತ್ತು ನಮ್ಮ ಲೋಕೇಶ್ ಅಣ್ಣ ಬೆಳಗ್ಗೆ ಒಂದು ಕ್ರಿಕೆಟ್ ವಿಚಾರದಲ್ಲಿ ಒಂದು ಇದಾಕಿದ್ರು. ಎಂತ ನಮ್ಮವರೇ ಒಬ್ರು ಇದಾಗಿ ಹಿಂದಿನ ದಿನ ಇದ್ದಾಗ ನಮ್ಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ, ನಮ್ಗೆ ಗೊತ್ತಿಲ್ಲ. ಎಲ್ಲ ನೋಡಂತ ಒಂದು ಇನ್ಫಾರ್ಮೇಶನ್ಗಳು ಬರ್ತವೆ. ಅಂತ ಒಂದು ನಾವು ಟ್ರಾನ್ಸ್ಫಾರ್ಮೇಶನ್ ಮಾಡಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ವಿಚಾರಗಳಿರ್ತವೆ. ಇನ್ನು ನಮ್ಮ ಮುದ್ದಣ್ಣವರಷ್ಟೇ, ಭೀಮಾಶಂಕರ್ ಸಾಹೇಬರು, ಇನ್ನು ನಮ್ಮ ಸುಬ್ಬಣ್ಣ ಅವರು, ಇನ್ನು ಹಲವಾರು ವೇದಿಕೆ ಮೇಲಿದ್ದಾರೆ. ಅವರಿಗೆಲ್ಲ ನಾನು ಅಭಿನಂದಿಸ್ತೀನಿ. ಈಗ ನನ್ನ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಸ್ವಾಮೀಜಿಗಳು ಮಾತಾಡ್ತಾರೆ. ಇದು ಭಾಷಣ ಮಾಡೋಂಥ ವಿಚಾರಗಳೇನಲ್ಲ, ಎರಡೆರಡು ನಿಮಿಷ ಸ್ವಾಮೀಜಿಗಳಾದ್ಮೇಲೆ ನಾವು ಯಾರು ಕೇಳಿದ್ರೆ ಒಂದು ಎರಡೆರಡು ನಿಮಿಷ ಮಾತನಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಆಮೇಲೆ ಕೆಳಗಡೆ ಒಳ್ಳೆ ಬಿರಿಯಾನಿ ಊಟ ಇದೆ, ನೆಮ್ಮದಿ ಊಟ ಮಾಡೋಣ. ವ್ಯವಸ್ಥಿತವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್
ಇದ್ರು. ಅಲ್ಲಿ Swamiji is the special saint of the country.
ಈಗ.
ಆದರೆ ಅವ್ರನ್ನೇ ಬಿಟ್ಟು ಊಟ ಮಾಡೋಂಥದ್ದಿದೆ. ಅದು ಅದು ಆ ರೀತಿ ಅಳವಡಿಸ್ಕೊಂಡ್ ಬಂದಿದ್ದಾರೆ ಅಧ್ಯಕ್ಷರು. ಅದು ಗುಡ್ ಹ್ಯಾಬಿಟ್. ಈಗ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಇದರ ರಾಷ್ಟ್ರ ಘಟಕ ಮತ್ತು ರಾಜ್ಯ ಘಟಕದ ಉದ್ಘಾಟನಾ ಸಮಾರಂಭವನ್ನು ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ BR Muniraju ಅವರ ನೇತೃತ್ವದಲ್ಲಿ ಇವತ್ತು ವಿವಿಧ ಘಟಕಗಳ ರಾಜ್ಯ ಅಧ್ಯಕ್ಷರಿಗೆ ಪದವಿ ದಾನವನ್ನು ಮಾಡುವಂಥ ಸಮಾರಂಭದಲ್ಲಿ ಭಾಗವಹಿಸಿರುವುದಕ್ಕೆ ನನಗೆ ಅತೀವ ಸಂಭ್ರಮ, ಸಂತೋಷ ಅನಿಸಿದೆ. ಇಂಥ ಅರ್ಥಪೂರ್ಣ ಸಮಾರಂಭದಲ್ಲಿ ನಮ್ಮೊಡನೆ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿರುವಂಥ ಹಿರಿಯ ವಿಶ್ರಾಂತ ಅಧಿಕಾರಿಗಳು, ಸಮುದಾಯದ ಚಿಂತಕರು, ಬಹಳಷ್ಟು ಇತ್ತೀಚೆಗೆ ನಾನು ಕಂಡ ಹಾಗೆ ಎಲ್ಲ ಕಡೆ ಓಡಾಡಿಕೊಂಡು ಸಮುದಾಯದ ಕಾಳಜಿ ವಹಿಸಿ ಅದಕ್ಕೆ ಒಂದಷ್ಟು ಸಮಾಲೋಚಿಸಿ ಸಹಕಾರ ಮತ್ತು ಸಲಹೆಗಳನ್ನು ನೀಡ್ತಕ್ಕಂಥ ಭೀಮಾಶಂಕರ್ ಸರ್ ಅವರಿಗೆ ಗೌರವಪೂರ್ವಕ ನಮನಗಳೊಂದಿಗೆ ಅವರಿಗೆ ಶರಣುಗಳನ್ನು ಅರ್ಪಿಸ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷರು ಅತಿ ಕ್ರಿಯಾಶೀಲ ಅಧ್ಯಕ್ಷರು. ಬಹುಶಃ ಸಮಯ ಇದ್ದರೆ ಬೆಂಗಳೂರಿನಲ್ಲಿ ಯಾವ ಸಂಘಟನೆ ಕರೆದ್ರು ಭಾಗವಹಿಸುವಂತ ಒಂದಿಬ್ಬರು ನನಗೆ ಅಧ್ಯಕ್ಷರು ಕಾಣ್ತಾರೆ. ಒಬ್ರು ಕೆಳಗಡೆ ಮೊಬೈಲ್ ನೋಡ್ತಾರೆ, ಆಮೇಲೆ ಮಾತಾಡ್ತಾರೆ ಬಗ್ಗೆ. ಒಬ್ಬರಲ್ಲಿ ಲಾಸ್ಟಿಗೆ ಕೂತಿದ್ದಾರೆ. ಅಧ್ಯಕ್ಷರು ನಾನು ಅನ್ನುವ ಅಹಮಿಲ್ಲದೆ ಎಲ್ಲರೊಳಗೆ ಒಂದಾಗಿ ಕೊನೆ ಕೂತಿದ್ದಾರೆ. ಕೆಲವರು ಅಧ್ಯಕ್ಷ ಪದವಿಗೆ ಒದ್ದಾಡ್ತಾರೆ, ಸೆಂಟ್ರ್ ಕೂತ್ಕೋಬೇಕು, ಅಲ್ಲಿ ಕೂತ್ಕೋಬೇಕು, ಮ್ಯಾಲೆ ಕೂತ್ಕೋಬೇಕಂತ. ಆದರೆ ಆ ಅಧ್ಯಕ್ಷರು ಈ sitting in front of, in back side of the dais. ನೋಡಿ, ಅಪರೂಪ ಇಂಥ ಅಧ್ಯಕ್ಷ, ಇಂಥ ಅಧ್ಯಕ್ಷರು ಬೇಕು. ಇವತ್ತು ಕೂಡ ಪದವಿಯನ್ನು ದಾನ ಮಾಡಿದ್ದಾರೆ ಅಂತ ನನ್ನ ಆತ್ಮೀಯ ಗೆಳೆಯರು, ನನ್ನ ಹಿತೈಷಿಗಳು ಆದಂಥ ಮುನಿರಾಜುರವರೇ, ಬೆಂಗಳೂರು ಭಾಗ ಮತ್ತು ರಾಜ್ಯದಲ್ಲೇ ನಮ್ಮ ಜಾತಿಗೆ ಒಂದಷ್ಟು ಸಂಚಲನ ಮೂಡಿಸುವಂಥ, ಎಲ್ಲ ಆಯಾಮಗಳಲ್ಲೂ ಸ್ಫೂರ್ತಿ ಕೊಡುವಂಥ, ಸಲಹೆ ನೀಡುವಂಥ, ಕೈಲಾದಷ್ಟು ಮಟ್ಟಿಗೆ ಸಹಕಾರವನ್ನು ನೀಡುತ್ತಾ ಬಂದಿರುವಂಥ, ಶೈಕ್ಷಣಿಕ ವಿಚಾರವಾಗಿ ಒಂದಷ್ಟು ಆರ್ಥಿಕ ನೆರವು ಬಯಸುವಂಥವರಿಗೆಲ್ಲ ಕೊಡ್ತಾ ಬಂದಿರುವಂಥ
ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಈಗಾಗಲೇ ಯಶಸ್ವಿಯಾಗಿ ನಡೆದಿದೆ. ಅದರ ಉದ್ಘಾಟನೆಯನ್ನು ಕೂಡ ನಾವು ನೆರವೇರಿಸಿದ್ದು ತುಂಬ ಖುಷಿ ಕೊಟ್ಟಿದೆ. ಇಂಥ ಸಂಘಟನೆಗಳು ಸಮಾಜದ ಸ್ವಾಸ್ಥ್ಯವನ್ನು ಮೇಲಕ್ಕೆ ತಂದು ಸಮಾಜದಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಸಮಾಜದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ಲುವಂಥ ಗುರುತರ ಜವಾಬ್ದಾರಿ ಇವರ ಮೇಲಿದೆ. ಅಧ್ಯಕ್ಷರು ಕೂಡ ಮುನಿರಾಜ್ ಅವರು ಈ ಸಂಘಟನೆಯನ್ನು ಬಹಳಷ್ಟು ಸಮರ್ಪಕವಾಗಿ ಕೊಂಡೊಯ್ತಾ ಇದ್ದಾರೆ. ಇವತ್ತು ಇಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಪದವಿಯನ್ನ ಪ್ರದಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಎಲ್ಲ ನೊಂದ ಸಮುದಾಯಗಳ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರವನ್ನ ಅವರಿಗೆ ತಿಳಿಸಿ ಅವರಿಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರು, ನೂತನ ಅಧ್ಯಕ್ಷರು ಸಹ ಇದನ್ನ ಮನಗಂಡು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರೊಂದಿಗೆ ಸಮಾಜದ ಅಭಿವೃದ್ಧಿಗೆ ಇದು ನಿಲ್ಬೇಕು ಅನ್ನುವಂಥದ್ದು, ಎಲ್ಲ ಸಂಘಟನೆಗಳಿಗಿಂತ ಒಂದು ವಿಶೇಷವಾದ ಸಂಘಟನೆ ಇದಾಗ್ಲಿ ಅನ್ನುವಂಥದ್ದು ನಮ್ಮ ಹಾರೈಕೆ. ಜೊತೆಗೆ ಯಾವಾಗ ತಳ ಸಮುದಾಯಗಳಿಗೆ, ಎಲ್ಲ ವರ್ಗದ ನೊಂದವರಿಗೆ, ನಿಜವಾಗಿ ನೊಂದವರಿಗೆ ಅಂಥವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂಘಟನೆಗಳು ಜಾತಿಯ ಮುಖವನ್ನು ನೋಡಬಾರ್ದು. ಜಾತಿಗೆ ಇದ್ದಂಥ ಸಂಘಟನೆಗಳು ಪ್ರಥಮ ಆದ್ಯತೆಯನ್ನ ನೊಂದ ಜಾತಿಯವರಿಗೆ ಕೊಟ್ಟು ಆನಂತರ ಇತರೆ ಜಾತಿಯವರನ್ನು ಕೂಡ ಪ್ರೀತಿ ಮಾಡುತ್ತಲೇ ಅವ್ರಿಗೂ ಕೂಡ ನ್ಯಾಯವನ್ನ ಕೊಟ್ಟಾಗ ಏನಾಗುತ್ತೆ, ಈ ಸಂಘಟನೆ ಜಾತಿ ಮೀರಿದ ಸಂಘಟನೆ ಅನ್ನುವಂಥ ಹೆಸರು ಬರ್ತದೆ. ಅಂತ ದಾರಿಯಲ್ಲಿ ಈ ಸಂಘಟನೆ ಹೋಗ್ಲಿ ಅನ್ನೋದು ನಮ್ಮ ಹಾರೈಕೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಾರ್ಮಿಕರ ಘಟಕ ಮತ್ತು ಪೌರ ಕಾರ್ಮಿಕರ ಘಟಕ ಮತ್ತು ಕಾರ್ಮಿಕ ಘಟಕವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಷಡಕ್ಷರಿ ಮುನಿಸ್ವಾಮೀಜಿಗಳ ಆಶೀರ್ವಾದ ಮಾಡಿಕೊಂಡು ಆಮೇಲೆ ಆ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ಈ ಸಮಿತಿ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನಾನು ಪಿಳ್ಳಂಜನಪ್ಪರನ್ನ ಆಯ್ಕೆ ಮಾಡಿದ್ದೀವಿ. ನಂತರ ಕಾರ್ಮಿಕ ಘಟಕದಲ್ಲಿ ನಮ್ಮ ಶರವಣವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಇನ್ನೊಬ್ಬರನ್ನು ಜಯಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ರಾಜಶೇಖರ್ ಸಾಹೇಬರು ಮತ್ತು ಲೋಕೇಶ್ ಅಣ್ಣವರು ಮತ್ತು ನಮ್ಮ ಮೇಡಮ್ ಅವರಾದಂಥ ಭಾಗ್ಯ ಮೇಡಮ್ಮು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ರಾಜ್ಯಾಧ್ಯಕ್ಷರು ಬಂದು ಒಂದು ಆಶೀರ್ವಾದ ಮಾಡ ಹೋಗಿದ್ದಾರೆ. ಈ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನನ್ನ ಹೋರಾಟಕ್ಕೆ ಇನ್ನೂ ನಿಮ್ಮ ಶಕ್ತಿ ತುಂಬಿಸ್ಲಿ, ಇನ್ನೂ ನಿಮ್ಮ ಮಾಧ್ಯಮದವರು ಸಹ ನಮ್ಮ ವಿಚಾರನ ಪ್ರಚಾರ ಮಾಡಿ ಎಲ್ಲ ಯಶಸ್ವಿ ಆಗಲಿ ಅಂತಂತೇಳಿ ನನ್ನ ಭಗವಾನ್ ಬುದ್ಧನ ವಿಚಾರದಲ್ಲಿ ನಾನು ಆಶಿಸುತ್ತಾ, ಮತ್ತೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ ದಿನ, ಇಂಥ ದಿನನೇ ನಾವು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ವಿ. ಇತಿಹಾಸದಲ್ಲಿ ಯಾವುದೇ ಸಂಘಟನೆ ಈ ಡೇಟಲ್ಲಿ ಮಾಡಿರಲ್ಲ. ನಮ್ಮ ಸಮಿತಿ ಏನಿದ್ರು ಪ್ರತಿ ತಿಂಗಳು 14ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅವರ ಬದುಕು ನಮಗೆ ಕಲ್ಸ್ಕೊಟ್ಟಿದೆ, ಅವರ ಪ್ರೇರಣೆ ನಮ್ಮ ಮೇಲಿದೆ, ಅವರ ವಿಚಾರ ನಮ್ಮ ಅಧ್ಯಯನದಲ್ಲಿದೆ, ಅವರ ಅಭಿವ್ಯಕ್ತಿ ನಮ್ಮ ನೆಲೆಯಲ್ಲಿದೆ. ಆಮೇಲೆ ಭಗವಾನ್ ಬುದ್ಧರ ಒಂದು ನಾಮಗಳು ಪರಿವರ್ತನೆ ಆಗೋದಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ನಾನು ಕಲಿತು ನಮ್ಮವ್ರನ್ನ ಕಲಿಸ್ಬೇಕನ್ನೋ ನನ್ನ ಪರಿಜ್ಞಾನ ಆಗಿರ್ತದೆ. ನಾನು ಅದೇ ರೀತಿಯಲ್ಲಿ ನನ್ನ ಜನಗಳಿಗೆ, ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಬಂಧುಗಳಿಗೆ, ನಮ್ಮ ಗುರುಗಳಿಗೆ ಯಾವುದೇ ರೀತಿಯಲ್ಲಿ ನಾವು ಸುಳ್ಳು ಹೇಳದೆ ಮತ್ತು ನಿಜವನ್ನು ಹೇಳ್ತಾ ಒಳ್ಳೆ ಇವತ್ತನ್ನು ಪ್ರತಿಯೊಬ್ಬರು ಪ್ರಮಾಣ ಮಾಡಿದ ರೀತಿಯಲ್ಲಿ ನಾನು ಪ್ರಮಾಣ ಮಾಡಿ ನನ್ನ ಸಮಿತಿನ ಬಹಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಡೋಂತ ಮೇಲೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಸರ್, ಈಗ ಸಂಘಟನೆಗೆ 10 ವರ್ಷ ಆಯ್ತು.
ಇದೆ ಸಾವಿರಾರು ಹೋರಾಟಗಳು ಮಾಡಿದ್ವಿ. ಹೇಳ್ಕೊಂಬಾರ್ದು ನಾವು ನಮ್ಮ ಹೋರಾಟಗಳು ತಗೊಂಡ್ಬಿಟ್ರೆ ಇವು ಒಳ ಮೀಸಲಾತಿಗೆ ಎಷ್ಟು ಹೋರಾಟ ಮಾಡಿದ್ವಿ, ಅದು ಮಾಡಿದೀವಿ. ಆಮೇಲೆ ಒಂದು ಭೂಮಿ ವಿಚಾರಗಳಲ್ಲಿ ಹೋರಾಟ ಮಾಡಿದೀವಿ. ಆಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೋರಾಟಗಳು ಮಾಡಿದ್ದೀವಿ. ಆಮೇಲೆ ಕಟ್ಟಾಸೂರು ನಾಡಂದವ್ರು ಎಂತೆಂಥವ್ರು ವಿರುದ್ಧ ಹೋರಾಟ ಮಾಡಿ ಜೈಲು ಕಳ್ಸಿದ್ವಿ. ತಮಟೆ ಚಳವಳಿ, ಸಾವಿರಾರು ತಮಟೆ ಚಳವಳಿ ಮಾಡ್ತಾ ಇರ್ತೀವಿ. ಇವತ್ತು ಏನಾದ್ರೂ ಒಂದು 10 ವರ್ಷದಲ್ಲಿ ಹೋರಾಟಗಳು ಮಾಡಿದ್ವಿ ಅಂದ್ರೆ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಪ್ರೋಟೋಕಾಲ್ ಪ್ರಕಾರ ನಂಬರ್ 1 ಅಲ್ಲಿದೆ. ಇವತ್ತು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ತೆಗೆದು ನೋಡಿದ್ರೆ ನೋಡ್ಬೇಕು, ಪ್ರತಿಯೊಂದು ವಿಚಾರದಲ್ಲಿ ತಿಂಗಳಿಗೆ ಒಂದ್ ಎರಡು ಮೂರು ನಮ್ದು ಹೋರಾಟ ಇದೆ. ಈ ವಿಚಾರಗಳನ್ನ ತಾವು ಮಾಧ್ಯಮದವರೇ ಸಾಕು ನಮ್ಮ ಸಾಕ್ಷಿಗಳು. ನೀವು ಎಷ್ಟು ಇದು ಮಾಡ್ತೀರಂದ್ರೆ, ಆಮೇಲೆ ಮಾಧ್ಯಮದವರು ಅಷ್ಟೇ ನಮ್ಮ ವಿಚಾರದಲ್ಲಿ ಇರುವಂತ ಪ್ರೀತಿಗಳನ್ನ ಇಟ್ಕೊಂಡು ಯಶಸ್ವಿಯಾಗಿ ನೀವು ಪ್ರಚಾರ ಮಾಡ್ತಾ ಇದ್ರೆ ನಿಮ್ಮ ಪ್ರಚಾರನೇ ನನಗೆ ಒಂದು ಅಭಿವ್ಯಕ್ತಿ. ಯಾಕಂದ್ರೆ ನೀವು ಪ್ರಚಾರ ಮಾಡಿಲ್ಲ ಅಂದ್ರೆ ನಾನು ಎಷ್ಟು ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಯಾಕಂದ್ರೆ ಏನೇ ಇದು ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದೊಂದು ಇನ್ಫಾರ್ಮೇಶನ್ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಮಾಡ್ತೀನಿ ನಾವು ಬಿಟ್ರೆ ಇನ್ನು ಬೇರೆ ನಾನು MLA ಆಗ್ಬೇಕು, MP ಆಗ್ಬೇಕು ಅನ್ನೋದು ನನ್ನ ಅವಶ್ಯಕತೆ ಇಲ್ಲ. ನನ್ನ ಜನ ಬೆಳೆದು ನಾವು ಬೆಳಿಬೇಕು, ಜೊತೆಯಲ್ಲೇ ರಾಜಕೀಯದಲ್ಲಿ ಮುಂದುವರಿಬೇಕು. ನನ್ನ ಜನ ಬೆಳೀಲಿ, ಜೊತೆಗೆ ಅವ್ರ ಸಹಕಾರ ನನಗೂ ಇರ್ತದೆ, ನಮ್ಮ ಸಹಕಾರ ಅವ್ರಿಗೂ ಇರ್ತದೆ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ.